ವೃಶ್ಚಿಕ ರಾಶಿ ಬಹಳ ಗಟ್ಟಿಗರಾಗಿರ್ತಕ್ಕಂತಹ ರಾಶಿ. ಶನಿ ಮತ್ತು ಗುರುಗಳ ಕೇಂದ್ರ ಬಲದ ವರ್ಷ. ಹಾಗಾಗಿ ಅವರೇ ವೃಶ್ಚಿಕ ರಾಶಿಯವರೇ ನಿರ್ಣಾಯಕರು. ದೇಶವನ್ನು ಆಳ್ತಕ್ಕಂತಹ ನರೇಂದ್ರ ಮೋದಿಯವರಿಂದ ಹಿಡಿದು ನಮ್ಮ ನಮ್ಮ ಕುಟುಂಬದಲ್ಲಿರ್ತಕ್ಕಂತಹ ವೃಶ್ಚಿಕ ರಾಶಿಯವರೆಲ್ಲರಿಗೂ ಕೂಡ ಒಂದು ರಾಜಯೋಗ ಅಂತಂತಾನೆ ಹೇಳಬೇಕು. ಯಾಕಂದರೆ ಶನಿ ಚತುರ್ಥದಲ್ಲಿ ಸ್ವಕ್ಷೇತ್ರ, ಸಪ್ತಮದಲ್ಲಿ ಗುರುವಿನ ಸಂಚಾರ, ಇದೆಲ್ಲ ಬಹಳ ಅಪರೂಪಕ್ಕೆ ಬರ್ತಕ್ಕಂಥದ್ದು. ಒಳ್ಳೆಯ ವರ್ಷ, ಎಲ್ಲ ಕಾರ್ಯದಲ್ಲೂ ಪ್ರಗತಿ, ಯಶಸ್ಸು, ವಿದ್ಯಾರ್ಥಿಗಳಿಗೆ, ರಾಜಕಾರಣಿಗಳಿಗೆ ಬಹಳ ಅವಕಾಶಗಳು ಸಿಗ್ತಕ್ಕಂಥದ್ದು. ಧನಾದಾಯ ಕೂಡ ಉತ್ತಮವಾಗಿರ್ತದೆ. ಅನೇಕ ಪುಣ್ಯಕ್ಷೇತ್ರಗಳಲ್ಲಿ, ವಿಶೇಷವಾಗಿ ದುರ್ಗಾ ಕ್ಷೇತ್ರದಲ್ಲಿ ಅನ್ನದಾನಾದಿಗಳನ್ನು ಸೇವೆಗಳನ್ನು ಬಹಳ ವಿಶೇಷವಾಗಿ ಮಾಡ್ತಕ್ಕಂಥದ್ದು. ಪಿತ್ತವಿಕಾರ ಆಗ್ತಕ್ಕಂಥ ದೋಷವೂ ಇದೆ ಯಾರಿಗೆ? ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ಆರೋಗ್ಯದ ಕಡೆ ವಿಶೇಷವಾದ ಜಾಗ್ರತೆ, ಕಾಳಜಿ ಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.